ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತು ನಿಮಗೊಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ನೋಡಿ, ಇವತ್ತಿನ ದಿನ ಬುದ್ಧ ಪೌರ್ಣಮಿ ಇರೋದ್ರಿಂದ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಇವತ್ತಿನ ದಿನ ನೀವು ರಾಯರ ಪ್ರಾರ್ಥನೆಯನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದರಲ್ಲೂ ಮುಖ್ಯವಾಗಿ ನೀವು ಗುರುಗಳ ಪ್ರಾರ್ಥನೆಯನ್ನು ಇವತ್ತು ಗುರುರಾಯರ ಮಠಗಳಿಗಿರ್ಬೋದು ಅಥವಾ ನಿಮ್ಮ ಕುಲದೇವರಿರುವಂಥ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಖಂಡಿತವಾಗ್ಲೂ ನೀವು ಪ್ರಾರ್ಥನೆ ಸಲ್ಲಿಸೋದ್ರಿಂದ ಬುದ್ಧ ಪೌರ್ಣಮಿಯಲ್ಲಿ ಗುರುಗಳ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಅದರಲ್ಲೂ ಮುಖ್ಯವಾಗಿ ಇವತ್ತು ನಾನು ನಿಮಗೆ ಒಂದು ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಒಂದು ಅಂತಲ್ಲ, ನನಗೆ ಗೊತ್ತಿರೋಂಥ ಪುಟ್ಟ ಪುಟ್ಟ ತಂತ್ರಗಳನ್ನ ಇವತ್ತಿನ ದಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಏನಪ್ಪ ಅದು ಅಂತ ಅಂದರೆ ನೋಡಿ, ಇವತ್ತಿನ ದಿನ ಬುದ್ಧ ಪೌರ್ಣಮಿ ಇರೋದ್ರಿಂದ ನಿಮಗೆ ನಿಮ್ಮ ಮನಸ್ಸಿನಲ್ಲಿ ಏನಾದ್ರೂ ಆಸೆಗಳಿದ್ದರೆ ಅಥವಾ ನಿಮಗೆ ಶತ್ರುಗಳ ಕಾಟ ಇದ್ದರೆ, ಮಾಟ ಮಂತ್ರದ ಕಾಟ ಇದ್ದರೆ, ಖಂಡಿತವಾಗ್ಲೂ ಇವತ್ತಿನ ದಿನ ಪ್ರತಿಯೊಬ್ಬರು ಕೂಡ ಏನು ಮಾಡಬೇಕು ಅಂತ ಅಂದರೆ ಒಂದು ಆಲದ ಮರದ ಹತ್ರ ಹೋಗಬೇಕಾಗುತ್ತೆ, ಅಥವಾ ಒಂದು ಅರಳಿ ಮರದ ಹತ್ರ ಹೋಗ್ಬೋದು, ಇಲ್ಲ ಅಂದರೆ ಔದುಂಬರ ಮರದ ಹತ್ರ ನೀವು ಹೋಗಿ ತದನಂತರ ಏನು ಮಾಡಬೇಕು ಅಂದರೆ ಅಲ್ಲಿ ಸಿಗೋವಂಥ ಎಲೆನ ನೀವು ತರಬೇಕಾಗುತ್ತೆ. ಅದರಲ್ಲೂ ನೀವು ವಿಷ್ಣುವಿನ ಪ್ರಾರ್ಥನೆ ಮಾಡಿ ಈ ಎಲೆನ ನೀವು ತರಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನಾನು ಹೇಳ್ಕೊಡೋ ಪುಟ್ಟ ತಂತ್ರಕ್ಕೆ ವಿಶೇಷವಾಗಿ ನೀವು ಮಕ್ಕಳ ಅನುಗ್ರಹ ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿ ಆಗಬೇಕು, ಬೇಗ ಮದುವೆ ಆಗಬೇಕು, ಅಥವಾ ನಮ್ಮ ಮನೆಯಲ್ಲಿ ಅತಿ ಶೀಘ್ರವಾಗಿ ನಾವು ಮನೆ ಕಟ್ಟಬೇಕು ಅಂತ ಆಸೆ ಇರೋರು, ಅಥವಾ ಮದುವೆ ಆಗಬೇಕು, ಅಥವಾ ನಾವು ಅಂದ್ಕೊಂಡಿರೋ ಅಂಥ ಆಸೆಗಳೆಲ್ಲ ಖಂಡಿತವಾಗ್ಲೂ ಬೇಗ ನೆರವೇರಬೇಕು ಅಂತ ಅಂದರೆ ನೀವು ಮಾಡಬೇಕಾಗಿರೋದು ಏನು ಅಂತ ಅಂದರೆ ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು, ಇದು ಬಂದು ಔದುಂಬರದ ಎಲೆ, ಅಂದರೆ ಹತ್ತಿ ಮರದ ಎಲೆನ ನೀವು ತರಬೇಕಾಗುತ್ತೆ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು ವಿಡಿಯೋದಲ್ಲಿ ಕಾಣಿಸ್ಲಿ ಅನ್ನೋ ಉದ್ದೇಶದಿಂದ ತಂದಿದ್ದೀನಿ. ನೋಡಿ, ಇದು ಹತ್ತಿ ಮರದ ಎಲೆನ ನೀವು ತರಬೇಕಾಗುತ್ತೆ. ನೋಡಿ, ಈ ಥರದ್ದು ಎಲೆಗಳನ್ನ ನೀವು ಮನೆಗೆ ತರಬೇಕಾಗುತ್ತೆ. ಅದರಲ್ಲೂ ನೀವು ಪ್ರಾರ್ಥನೆ ಮಾಡಿ ತರಬೇಕಾಗುತ್ತೆ. ಅಕಸ್ಮಾತು ನಿಮಗೆ ಹತ್ತಿ ಮರದ ಎಲೆ ಸಿಗಲಿಲ್ಲ ಅಂತಂದರೆ ನೋಡಿ, ಇದು ಅರಳಿ ಮರದ ಎಲೆನ ನೀವು ತರಬೇಕಾಗುತ್ತೆ. ನೋಡಿ, ನಾನು ಆಲ್ರೆಡಿ ಅದನ್ನು ಏನೇನನ್ನು ಬರೀಬೇಕು ಅನ್ನೋದನ್ನ ನಾನು ಇಲ್ಲ ಒಂದನ್ನು ನೀವು ಎಕ್ಸಾಂಪಲ್ಗಾಗಿ ಬರೆದಿದ್ದೀನಿ, ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲ ಅರಳಿ ಮರದ ಎಲೆನಾದ್ರೂ ಈ ರೀತಿ ಎಲೆಗಳು ಶುದ್ಧವಾಗಿರಬೇಕು. ನೋಡಿ, ಯಾವುದೇ ಕಾರಣಕ್ಕೂ ತೂತಾಗಲಿ ಅಥವಾ ಹರಿದೋಗಿರೋದಾಗಲಿ ಏನೂ ಆಗಿರಬಾರ್ದು. ಎಲೆ ಇಷ್ಟು ನೋಡೋದಕ್ಕೆ ಸುಂದರವಾಗಿರಬೇಕು. ಈ ಥರದನ್ನು ನೀವು ಎಲೆನ ನೀವು ಕಿತ್ಕೊಂಬರ್ಬೇಕಾಗುತ್ತೆ. ಅದರಲ್ಲೂ ನೀವು ಯಾವ್ಯಾವ ಎಲೆನ ಕಿತ್ಕೊಂಬರ್ಬೋದು ಅಂತಂದರೆ ಅರಳಿ ಮರದ ಎಲೆನ ಕಿತ್ಕೊಂಬರ್ಬೋದು, ಆಮೇಲೆ ಔದುಂಬರ ಅಂದರೆ ಹತ್ತಿ ಮರದ ಎಲೆನ ಕಿತ್ಕೊಂಬರ್ಬೋದು, ಆಲದ ಮರದ ಎಲೆನ ಕಿತ್ಕೊಂಬರ್ಬೋದು. ಅಕಸ್ಮಾತು ಈ ಮೂರು ಎಲೆ ಇಲ್ಲ ಅಂದರೆ ನೀವು ಪಲಾವ್ ಎಲೆ ಅಂತ ಸಿಗುತ್ತಲ್ಲ, ನೀವು ಅಡುಗೆಗೆ ಉಪಯೋಗಿಸ್ತಾ ಇರ್ತೀರಲ್ಲ, ಅಂಥ ಪಲಾವ್ ಎಲೆನಾದ್ರೂ ನೀವು ಇವತ್ತಿನ ದಿನ ನಾನು ಹೇಳ್ಕೊಡೋವಂಥ ಪುಟ್ಟ ತಂತ್ರಕ್ಕೆ ಉಪಯೋಗಿಸ್ಕೊಬೋದು. ಅದರಲ್ಲೂ ಮುಖ್ಯವಾಗಿ ಯಾಕೆ ಇದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ನಾನು ಔದುಂಬರದ ಎಲೆನ ನಾನು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ಹುಣ್ಣಿಮೆಲಿ ವಿಶೇಷವಾದ ನೋಡಿ ಈ ಎಲೆ ತುಂಬ ಶ್ರೇಷ್ಠವಾದದ್ದು. ಈ ಎಲೆಯಲ್ಲಿ ನಾನು ಹೇಳ್ಕೊಡೋ ಅಂಥ ಅನುಷ್ಠಾನನ ನೀವು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಆಸೆಗಳು ಎಂಥದ್ದೇ ಇರಲಿ ಅದು ಪೂರೈಸೋದಕ್ಕೆ ಸಹಾಯ ಮಾಡುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ನಿನ್ನೆ ಮೊನ್ನೆ ಅಷ್ಟೇ ಅಲ್ಲ, ನರಸಿಂಹ ಜಯಂತಿ ಆಗಿದೆ. ಈ ನರಸಿಂಹ ಜಯಂತಿ ದಿನ ನೀವು ನರಸಿಂಹನ ಅವತಾರದ ಬಗ್ಗೆ ಎಲ್ಲ ಕೇಳಿದ್ದೀರಾ. ಒದೆ ಆಗಿದ್ದಂಥ ಹಿರಣ್ಯಾಕ್ಷನ ಒದೆ ಆಗಿದ್ದು ನೀವು ಕೇಳಿದ್ದೀರಾ. ಆ ಹಿರಣ್ಯಾಕ್ಷ ದೇವ್ರನ್ನ ನರಸಿಂಹ ದೇವರು ವಧೆ ಮಾಡಿದ ನಂತರ ನರಸಿಂಹ ದೇವರಿಗೆ ಕೈಯು ಮತ್ತು ಉಗುರುಗಳೆಲ್ಲ ನೋವ್ತಾ ಇರುತ್ತೆ, ಅಂದರೆ ಉರಿಯಿಂದ ಉರಿತಾ ಇರುತ್ತೆ. ಆಗ ಏನು ಮಾಡಬೇಕು ಅಂತ ಗೊತ್ತಾಗಿರೋದಿಲ್ಲ. ತುಂಬ ಉಗ್ರ ರೂಪದಲ್ಲಿ ನರಸಿಂಹ ದೇವರು ಇರ್ತಾರೆ. ಅವರನ್ನು ಸಮಾಧಾನ ಮಾಡೋದಕ್ಕೆ ಪ್ರಹ್ಲಾದ ರಾಜರು ಮತ್ತು ಮಹಾಲಕ್ಷ್ಮೀ ದೇವಿ ಬಂದಂಥ ಸಂದರ್ಭದಲ್ಲಿ ಅವರನ್ನು ಆ ಉರಿನ ಕಡಿಮೆ ಮಾಡೋದಕ್ಕೋಸ್ಕರ, ನೋವನ್ನ ಕಡಿಮೆ ಮಾಡೋದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ, ಮಹಾಲಕ್ಷ್ಮೀ ದೇವಿ ಇದೇ ನೋಡಿ, ಇದೇ ಔದುಂಬರದ ಎಲೆಯ ರಸ ಮತ್ತು ಕಾಯಿಗಳ ರಸನ ತಂದು ದೇವರಿಗೆ ಅಂದರೆ ನರಸಿಂಹ ದೇವರಿಗೆ ಹಚ್ಚುತ್ತಾರೆ. ಆಗ ಅವರ ಮೈಯಲ್ಲಿದ್ದಂಥ ಉರಿ, ಕೋಪ ಎಲ್ಲನೂ ಕಡಿಮೆ ಆಗುತ್ತೆ. ಕೈಯು ಕಾಲು ಉರಿ ಎಲ್ಲ ತಣ್ಣಗಾಗುತ್ತೆ. ಆಗ ಅವರಿಗೆ ತುಂಬಾ ಖುಷಿಯಾಗುತ್ತೆ, ಮನಸ್ಸು ಮತ್ತು ಶಾಂತ ಆಗುತ್ತೆ. ಆಗ ಅವರು ಔದುಂಬರ ವೃಕ್ಷದಕ್ಕೆ ಒಂದು ವರನ ಕೊಡ್ತಾರೆ. ಯಾರೇ ಬಂದು ಏನೇ ಬೇಡ್ಕೊಂಡ್ರು ನಿಮ್ಮನ್ನು ಮುಟ್ಟಿ ನಮಸ್ಕಾರ ಮಾಡಿ ನಿಮ್ಮ ಹತ್ತಿರ ಯಾವುದೇ ಒಂದು ಆಸೆಗಳನ್ನ ಹೇಳ್ಕೊಂಡಾಗ ಅವರ ಆಸೆಗಳೆಲ್ಲ ಸಂಪೂರ್ಣವಾಗಿ ನೆರವೇರಲಿ. ಆ ಸೌಭಾಗ್ಯ, ಆ ಅದೃಷ್ಟನ ನಾನು ನಿಮಗೆ ಕೊಟ್ಟಿದ್ದೀನಿ. ನಿಮ್ಮನ್ನು ಮುಟ್ಟಿದಂತಹ, ಪ್ರಾರ್ಥನೆ ಮಾಡಿದಂಥ ಯಾವುದೇ ವ್ಯಕ್ತಿ ಇರ್ಬೋದು, ಎಂಥದ್ದೇ ದೋಷಗಳಿರಲಿ, ಆ ದೋಷಗಳೆಲ್ಲ ಕಳೆದು ಅವ್ರಿಗೆ ಶೀಘ್ರವಾಗಿ ಅವರ ಆಸೆಗಳು ಈಡೇರೋದಕ್ಕೆ ನೀವು ಸಹಾಯ ಮಾಡಬೇಕು. ಆ ಅದೃಷ್ಟ ನಿಮಗೆ ಇರಲಿ ಅಂತ ಹೇಳಿ ನರಸಿಂಹದೇವರೇ ಔದುಂಬರ ವೃಕ್ಷಕ್ಕೆ ವರವಾಗಿ ಕೊಟ್ಟಿದ್ದಾರೆ. ಅಂತ ಔದುಂಬರ ವೃಕ್ಷದ ಎಲೆನ ನೀವು ಇವತ್ತಿನ ದಿನ ನಮಸ್ಕಾರ ಮಾಡಿಕೊಂಡು ತರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರನೇ ನಾನು ಇಲ್ಲಿ ಈ ಎಲೆನ ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈ ಎಲೆನ ಕಿತ್ಕೊಂಡು ಬರುವಾಗ ನೀವು ಗಣಪತಿ ಪ್ರಾರ್ಥನೆನ ಮಾಡಿ ನಿಮ್ಮ ಮನಸ್ಸಿನಲ್ಲಿ ಯಾವ ಇಷ್ಟಾರ್ಥಕ್ಕೋಸ್ಕರ ನೀವು ಎಲೆನ ಕಿತ್ಕೊಂಡ್ ಬರ್ತಾ ಇದ್ದೀರಾ ಅಂತ ನೀವು ಆ ಮರದ ಹತ್ರ ಹೇಳಿ, ತದನಂತರ ನೀವು ಮನೆಗೆ ಬಂದು ಆ ಎಲೆನ ಸಂಪೂರ್ಣವಾಗಿ ಸ್ವಲ್ಪ ನೀರಿನಲ್ಲಿ ತೊಳೆದು ಇದನ್ನು ಈ ರೀತಿ ಕ್ಲೀನಾಗಿ ಇಟ್ಕೊಬೇಕಾಗುತ್ತೆ. ತದನಂತರ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಮನಸ್ಸಿನಲ್ಲಿರೋಂಥ ಇಷ್ಟಾರ್ಥ ಏನೇ ಇರ್ಬೋದು, ಒಂದು ಇಷ್ಟಾರ್ಥಕ್ಕೆ ಒಂದು ಎಲೆ ಮಾತ್ರನ ನೀವು ಬರಿಬೇಕಾಗುತ್ತೆ. ನೋಡಿ, ಇಲ್ಲಿ ಈಗ ನಿಮ್ಮ ಮಗು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋದನ್ನ ನೀವು ಈ ಎಲೆಯ ಮೇಲೆ, ಈ ನೋಡಿ ಈಗ ಇಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ, ಈ ಎಲೆಯ ಮೇಲೆ ನೀವು ನಿಮ್ಮ ಇಷ್ಟಾರ್ಥನ ಖಂಡಿತವಾಗ್ಲೂ ಬರಿಬೋದು. ನೋಡಿ, ಈ ಜಾಗದಲ್ಲಿ ನೀವು ನನ್ನ ಮಗ ಚೆನ್ನಾಗಿ ಓದಬೇಕು ಅಂತ ಬರಿಬೋದು, ಇಲ್ಲ ನನಗೆ ಅತಿ ಶೀಘ್ರದಲ್ಲಿ ಮದುವೆ ಆಗಬೇಕು, ಇಲ್ಲ ನಾನು ಮನೆ ಕಟ್ಟಿಸ್ಬೇಕು ಅನ್ನೋದನ್ನ ಒಂದು ಎಲೆಯಲ್ಲಿ, ಒಂದೇ ಒಂದು ಎಲೆಯಲ್ಲಿ ಒಂದು ವಿಶ್ನ ಮಾತ್ರ ಬರೀಬೇಕಾಗುತ್ತೆ. ಅದಾದ ನಂತರ ನೀವು ಇದನ್ನು ಒಂದು ಕಡೆ ಸಪ್ರೇಟಾಗಿ ಇಟ್ಕೊಬೋದು. ಇಲ್ಲ ನಿಮಗೆ ಶತ್ರುಗಳ ಕಾಟ ಇದೆ, ನಮಗೆ ಜಾಸ್ತಿ ಇದೆ ಅಂತಂದರೆ ನೀವು ಅರಳಿ ಮರದ ಎಲೆಗಳನ್ನ ಕೂಡ ನೀವು ತರ್ಬೋದು. ಅಂದರೆ ನಿಮ್ಮ ಶತ್ರುಗಳ ಕಾಟಗಳು ಅವರ ಹೆಸರುಗಳ ಸಮೇತ ನಾವು ಬರಿತೀವಿ ಅಂತಂದರೆ ನೋಡಿ, ಈಗ ನನಗೆ ಮದುವೆ ಆಗಬೇಕು ಅಂತ ಬರೆದಿರೋ ಅಂಥವ್ರು ನೋಡಿ, ಈ ಎಲೆಯ ಮೇಲೆ ನೀವು ಈ ಥರದ ಎಲೆನ ತಂದಾಗ ಇಲ್ಲಿ ನೋಡಿ, ನನಗೆ ಅತಿ ಶೀಘ್ರದಲ್ಲಿ ಮದುವೆ ಆಗಬೇಕು ಅಂತ ಇದ್ರ ಮೇಲೆ ನೀವು ಬರೆದು ಈ ಎಲೆನೂ ಕೂಡ ನೀವು ಸಪ್ರೇಟಾಗಿ ಇಟ್ಕೊಬೋದು. ಇಲ್ಲ ನನಗೆ ಶತ್ರುಗಳ ಕಾಟ ಇದೆ, ವಾಮಾಚಾರದ ಪ್ರಯೋಗ ಆಗಿದೆ, ನಮ್ಮ ಮನೆಯಲ್ಲಿ ನೆಮ್ಮದಿ ಇಲ್ಲ, ನನಗೆ ಅಕ್ಕಪಕ್ಕದವರು ಕಿರಿಕಿರಿ ಕೊಡ್ತಿದ್ದಾರೆ, ಅಥವಾ ನಿಮಗೆ ಆ ಶತ್ರುಗಳ ಹೆಸರುಗಳು ನಿಮಗೆ ಗೊತ್ತಿದೆ ಆದರೆ ನೋಡಿ, ಈ ಎಲೆಯಲ್ಲಿ ನೀವು ಅವರ ಪ್ರತಿಯೊಬ್ಬರ ಹೆಸರುಗಳನ್ನು ಕೂಡ ಇದ್ರ ಮೇಲೆ ನೀವು ಬರೀಬೇಕಾಗುತ್ತೆ. ಈ ರೀತಿ ನೀವು ಇಲ್ಲಿ ನಿಮ್ಮ ಶತ್ರುಗಳ ಹೆಸರುಗಳನ್ನ ನಿಮಗೆ ನೋಡಿ ನಾನು ತೋರಿಸ್ತಿದ್ದೀನಿ ಡೆಮೋ ಮುಖಾಂತರ, ಇಲ್ಲಿ ಬರೆದು ತೋರ್ಸೋಕ್ಕಾಗೋದಿಲ್ಲ. ನಿಮಗೆ ಯಾರು ಇವಾಗ ನಿಮ್ಮ ಹೆಸರುಗಳು ನಿಮಗೆ ಇರ್ಬೋದು, ಸತೀಶ ಇರ್ಬೋದು, ಜಾನಕಿ ಇರ್ಬೋದು, ಅಥವಾ ಸೀತಾ ಇರ್ಬೋದು, ಅಥವಾ ನಿಮಗೆ ಯಾರ್ಯಾರು ನಿಮ್ಗೆ ಯಾರ್ಯಾರು ಶತ್ರುಗಳಿದೆಯೋ ಆ ರೀತಿ ಹೆಸರುಗಳನ್ನ ನೀವು ಇಲ್ಲಿ ಬರೆದು ತದನಂತರ ಏನು ಮಾಡಬೇಕು ಅಂದರೆ, ನೀವು ಒಟ್ಟಿನಲ್ಲಿ ನಿಮ್ಮ ಆಸೆಗಳು ಯಾವ್ಯಾವಿದೆ ಅನ್ನೋದನ್ನ ಒಂದು ಎಲೆಯಲ್ಲಿ ಒಂದೇ ವಿಷ್ಣ ಬರೀಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಎಲೆ ಶುದ್ಧವಾಗಿರಬೇಕು, ಹರಿದೋಗಿರ್ಬಾರ್ದು, ಏನೂ ಆಗಿರಬಾರ್ದು, ತುಂಬ ಚೆನ್ನಾಗಿರಬೇಕು ಎಲೆ. ಈ ಥರದ್ದು ಎಲೆನ ನೀವು ಉಪಯೋಗಿಸ್ಕೊಂಡು ಬರೆದಿದ ನಂತರ ಏನು ಮಾಡಬೇಕು ಅಂತಂದರೆ, ನೋಡಿ ಈಗ ನೀವು ಮಗು ಚೆನ್ನಾಗಿ ಓದಬೇಕು ಅಂತೆಲ್ಲ ಬರೆದಿದ್ದೀರಲ್ವಾ, ಗಣೇಶಂದು ನೀವು ಪ್ರಾರ್ಥನೆ ಮಾಡಿ, ಗುರುರಾಯರ ಪ್ರಾರ್ಥನೆ ಮಾಡಿ, ವಿಷ್ಣುವಿನ ಪ್ರಾರ್ಥನೆ ಮಾಡಿ, ತದನಂತರ ನೀವು ಏನು ಮಾಡಬೇಕು ಅಂದರೆ ಮನೆಯ ದೇವರ ಮುಂದೆ ನೀವು ದೀಪನ ಹಚ್ಚಬೇಕಾಗುತ್ತೆ. ಅದರಲ್ಲೂ ಇವತ್ತಿನ ದಿನ ಕೂರ್ಮ ಜಯಂತಿ ಇರೋದ್ರಿಂದ ನೀವು ನಿಮ್ಮ ಮನೆಯಲ್ಲಿ ಏನು ಮಾಡಬೇಕು ಅಂದರೆ, ಯಾವ ದೀಪ ಹಚ್ಚಬೇಕು ಅಂದರೆ ನಿಮ್ಮ ಮನೆಯಲ್ಲಿ ಹಾಲಿನ ದೀಪನ ಇವತ್ತಿನ ದಿನ ಹಚ್ಚಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ವಿಷ್ಣು ದೇವರಿಗೆ ಇವತ್ತು ಯಾರ ಮನೆಯಲ್ಲಿ ಹಾಲಿನ ದೀಪನ ಹಚ್ಚಿ ಅದರ ಮುಂದೆ ಈ ಎಲೆನ ಇಟ್ಟು ನೀವು ಪ್ರಾರ್ಥನೆ ಮಾಡಿ ಕೇಳ್ಕೊತಿರೋ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ನಿಮಗೆ ಹಾಲಿನ ದೀಪ ಹಚ್ಚೋಕ್ಕೆ ಬರೋದಿಲ್ಲ ಅಂದರೆ ನಾನು ವಿಡಿಯೋ ಮಾಡಿ ಆಗಲೇ ಹಾಕಿದ್ದೀನಿ, ಅದನ್ನು ನೀವು ಓಪನ್ ಮಾಡಿ ನೀವು ನೋಡಿದಾಗ ಗೊತ್ತಾಗುತ್ತೆ. ಹಾಲಿನ ದೀಪನ ಖಂಡಿತವಾಗ್ಲೂ ಹಚ್ಚಿ, ಅದರಿಂದ ಹಚ್ಚಿದ ನಂತರ ಏನು ಮಾಡಬೇಕು, ಈ ಎಲೆನ ನೀವು ಒಂದು ತಾಮ್ರದ ಪ್ಲೇಟ್ನಲ್ಲಿ ಇಟ್ಟು ನೀವು ಇದ್ರ ಮೇಲೆ ಒಂದಿಷ್ಟು ಮಂತ್ರಾಕ್ಷತೆನ ಇದ್ರ ಮೇಲೆ ಹಾಕಿ ನಿಮ್ಮ ಇಷ್ಟಾರ್ಥ ಪ್ರತಿಯೊಂದನ್ನು ನೀವು ಹೇಳ್ಕೊಂಡು ಪೂಜೆ ಮಾಡಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ, ಇವತ್ತಿನ ಚಂದ್ರ ಅಂದರೆ ಹುಣ್ಣಿಮೆಯ ಸಮಯದಲ್ಲಿ ಚಂದ್ರ ಬರೋ ಅಂಥ ಸಮಯದಲ್ಲಿ ನೀವು ನಿಮ್ಮ ಮನೆಯ ಟೆರೇಸ್ ಮೇಲೆ ಇರ್ಬೋದು, ಅಥವಾ ನಿಮ್ಮ ಮನೆಯ ಅಂಗಳದಲ್ಲಿರ್ಬೋದು, ಅಥವಾ ನಿಮ್ಮ ಮನೆಯ ಬಾಗಿಲಲ್ಲಿ ಇರ್ಬೋದು, ನಿಮಗೆ ಎಲ್ಲಿ ಚಂದ್ರನ ಬೆಳಕು ಸಂಪೂರ್ಣವಾಗಿ ಬೀಳುತ್ತೋ ಆ ಎಲೆಯ ಮೇಲೆ ನೀವು ಆ ಎಲೆನ ನೀವು ತಗೊಂಡೋಗಿ ಚಂದ್ರನ ಕಿರಣಗಳು ಈ ಎಲೆಯ ಮೇಲೆ ಸ್ಪರ್ಶ ಮಾಡಬೇಕು. ಅದ್ರ ಕಿರಣಗಳೆಲ್ಲ ಈ ಎಲೆಯ ಮೇಲೆ ಸ್ಪರ್ಶ ಮಾಡಿದಾಗ ನಿಮ್ಮ ಮನಸ್ಸಿನಲ್ಲಿ ಇರೋವಂಥ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ, ಅಥವಾ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ ಖಂಡಿತವಾಗ್ಲೂ ಹೋಗುತ್ತೆ. ನೋಡಿ, ಇದನ್ನು ಬರೆಯುವಾಗ ಅಂಥ ಸಂದರ್ಭದಲ್ಲಿ ನೀವು ಯಾವ ದೇವರನ್ನ ಪ್ರಾರ್ಥನೆ ಮಾಡಬೇಕು ಅಂದರೆ ಕೃಷ್ಣ ದೇವರನ್ನ ಪ್ರಾರ್ಥನೆ ಮಾಡ್ಬೋದು, ವಿಷ್ಣು ದೇವರನ್ನ ನೀವು ಪ್ರಾರ್ಥನೆ ಮಾಡ್ಬೋದು, ನರಸಿಂಹ ದೇವರನ್ನ ನೀವು ಪ್ರಾರ್ಥನೆ ಮಾಡ್ಬೋದು, ಅಥವಾ ನಾರಾಯಣನ ನೀವು ಪ್ರಾರ್ಥನೆ ಮಾಡ್ಬೋದು. ಅಥವಾ ನಿಮಗೆ ಯಾವ ದೇವರು ಅನುಕೂಲ ಆಗುತ್ತೋ ಆ ದೇವರನ್ನ ನೀವು, ಅದರಲ್ಲೂ ವಿಷ್ಣು ಅಂಶ ಇರುವಂಥ ವಾಸುದೇವ ಇರ್ಬೋದು, ಲಕ್ಷ್ಮೀನಾರಾಯಣ ಇರ್ಬೋದು, ಅಥವಾ ಓಂ ಕೃಷ್ಣಾಯ ನಮಃ ಅಂತ ಹೇಳ್ಬೋದು. ನಿಮಗೆ ಯಾವ ಮಂತ್ರದಲ್ಲಿ ವಿಷ್ಣುವಿನ ಮಂತ್ರ ಬರುತ್ತೋ ಆ ಮಂತ್ರನ ನೀವು ಬರೆಯುವಾಗ ಹೇಳ್ಕೊಂಡು 108 ಸರಿ ನೀವು ಹೇಳ್ಕೊಂಡು ಚಂದ್ರನ ಬೆಳಕಿಗೆ ಅಂದರೆ ಚಂದ್ರನ ಕಿರಣಗಳಿಗೆ ನೀವು ಇದನ್ನು ಇಟ್ಟು ತದನಂತರ ನೀವು ಈ ಎಲೆನ ನೀವು ನಿಮ್ಮ ಮಕ್ಕಳು ಓದೋ ಅಂಥ ಪುಸ್ತಕದ ಒಳಗಡೆ ನೀವು ಇದನ್ನು ಇಡಬೇಕಾಗುತ್ತೆ. ಯಾಕಂದರೆ ನೋಡಿ, ಈಗ ನಿಮ್ಮ ಮಗು ಚೆನ್ನಾಗಿ ಓದಬೇಕು ಅಂದಾಗ ಗುರುವಿನ ಅನುಗ್ರಹ ಈ ಎಲೆಯ ಮೇಲೆ ಆಗಿರುತ್ತೆ. ಯಾಕಂದರೆ ಹುಣ್ಣಿಮೆಯ ಕಿರಣಗಳು ಯಾವಾಗಲೂ ಬೆಳಕನ್ನು ಕೊಡ್ತಾ ಇರುತ್ತೆ, ಅಭಿವೃದ್ಧಿಯ ಸಂಕೇತ ಆಗಿರುತ್ತೆ. ಅಂಥ ಕಿರಣನ ಬಿದ್ದಿರೋ ಅಂಥ ಈ ಎಲೆನ ನೀವು ಮಕ್ಕಳ ವಿದ್ಯಾಭ್ಯಾಸದ ಬುಕ್ಕಲ್ಲಿ ಇಡೋದ್ರಿಂದ, ಮಕ್ಕಳು ಅದನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಮಕ್ಕಳ ಏಳಿಗೆ ಚೆನ್ನಾಗಾಗುತ್ತೆ. ಅಕಸ್ಮಾತ್ ನಿಮ್ಮ ಶತ್ರುಗಳಿಗೆ ಅಂತ ನೀವು ಈ ಎಲೆಯ ಮೇಲೆ ಬರೆದಿದ್ದೀರಿ ಅಂತ ಅಂದ್ಕೊಳ್ಳಿ, ಅಂಥವರು ಏನು ಮಾಡಬೇಕು ಅಂದರೆ ಹರಿಯೋ ನೀರಿಗೆ ನೀವು ಇದನ್ನು ಬಿಡಬೇಕಾಗುತ್ತೆ. ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ಯಾವುದಾದ್ರೂ ನದಿ ಇರ್ಬೋದು ಅಥವಾ ಬಾವಿ ಇರ್ಬೋದು, ಕೆರೆ ಇರ್ಬೋದು, ಅಲ್ಲಿ ನೀವು ಇದನ್ನು ತಗೊಂಡೋಗಿ ಬಿಡ್ಬೋದು. ಅಕಸ್ಮಾತು ನೀರಿಲ್ಲ ಅಂತ ಅನ್ನೋರು ಯಾವುದಾದ್ರೂ ಒಂದು ಹಸಿರು ಗಿಡದ ಬುಡದ ಹತ್ರ ನೀವು ಇದನ್ನು ಇಟ್ಟು ಬರಬೇಕಾಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ಮಣ್ಣು ಮುಚ್ಚಿ ಬರಬೇಕಾಗುತ್ತೆ. ನಿಮಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ನೀವು ಈ ಪ್ರಯೋಗನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದರಲ್ಲೂ ಮುಖ್ಯವಾಗಿ ನಾಳೆ ದಿನ ಅಲ್ಲ, ನಾಳೆ ಸಾರಿ ಫ್ರೆಂಡ್ಸ್, ಇವತ್ತಿನ ಸಂಜೆ ಟೈಮಲ್ಲಿ ನೀವು ಇದನ್ನು ಮಾಡ್ಕೊಬೇಕು. ಯಾವ ಸಮಯದಲ್ಲಿ ಅಂದರೆ ಮುಖ್ಯವಾಗಿ ನಾನು ಹೇಳ್ಕೊಡೋ ಅಂಥ ಸಮಯದಲ್ಲಿ ನೀವು 5ರಿಂದ 7 ಗಂಟೆ ಸಮಯದಲ್ಲಿ ನೀವು ಇನ್ನೂ ಒಂದು ಮುಖ್ಯವಾದದ್ದು ಕೆಲಸನ ನೀವು ಮಾಡಬೇಕಾಗುತ್ತೆ. ಏನಪ್ಪ ಅಂದರೆ ಯಾರಿಗೆ ಅತಿ ಶೀಘ್ರವಾಗಿ ಮನೆ ಕಟ್ಟಬೇಕು ಅನ್ನೋ ಆಸೆ ಇರುತ್ತೋ ಅಥವಾ ಯಾವಾಗ ನಿಮ್ಮ ಮನಸ್ಸಿನಲ್ಲಿರೋಂಥ ಆಸೆಗಳೆಲ್ಲ ಈಡೇರಬೇಕು ಅಂದರೆ ಅಥವಾ ನಮಗೆ ಅತಿ ಶೀಘ್ರವಾಗಿ ಮದುವೆ ಆಗಬೇಕು ಅಂತ ಬಯಸ್ತಾ ಇರುವಂಥವ್ರು ಇವತ್ತಿನ ಶುಭ ಸಮಯ ಬಂದು 5ರಿಂದ 7 ಗಂಟೆ ಸಮಯದಲ್ಲಿ ನೀವು ಏನು ಮಾಡಬೇಕು ಅಂದರೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ನೀವು ಗಣಪತಿಗೆ ಅರ್ಚನೆ ಮಾಡಿಸಿ, ಗಣಪತಿಗೆ ನೀವು ತೆಂಗಿನಕಾಯಿಯ ಪೂಜೆಯನ್ನು ನೀವು ಮಾಡಿಸಿ, ತದನಂತರ ನೀವು ಇವತ್ತು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೂ ಹೋಗಿ ಅಲ್ಲಿ ಕೂಡ ನೀವು ಅರ್ಚನೆ ಮಾಡಿಸಿ ಪೂಜೆ ಮಾಡಿಸಿ ನೀವು ಆ ದುರ್ಗಾ ದೇವಿಗೆ ಬಂದು 12 ಬಳೆಗಳನ್ನ ನೀವೇ ನಿಮ್ಮ ಕೈಯಾರೆ ದೇವಿಯ ಕೈಗೆ ಹಾಕ್ಸಿ ಬರೋದ್ರಿಂದ ಖಂಡಿತವಾಗ್ಲೂ ಯಾರಿಗೆ ಮದುವೆ ಆಗ್ತಾ ಇಲ್ಲ ಅಂತೀರಾ ಅಂಥವ್ರಿಗೆ ಅತಿ ಶೀಘ್ರವಾಗಿ ಮದುವೆ ಆಗುತ್ತೆ. ಯಾರಿಗೆ ಮನೆ ತಗೊತಾ ಇಲ್ಲ ಅಂತ ನೊಂದ್ಕೊತಾ ಇದ್ದೀರೋ, ಸೈಟ್ ತೊಗೊಬೇಕು ಅಂತಿದ್ದೀರೋ, ಕಾರ್ ತೊಗೊಬೇಕು ಅಂತಿದ್ದೀರೋ ಅಂಥವರ ಆಸೆ ಎಲ್ಲ ಇವತ್ತು ಪೂರೈಸೋದಕ್ಕೆ ದುರ್ಗಾದೇವಿ ಮತ್ತು ಗಣಪತಿ ದೇವರು ಆಶೀರ್ವಾದ ಮಾಡ್ತಾರೆ ಕೂರ್ಮ ಜಯಂತಿ ಇರೋದ್ರಿಂದ. ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋ ಸಮಯ ಬಂದು 5ರಿಂದ 7 ಗಂಟೆ ಒಳಗಡೆನೆ ಮಾಡಿಸ್ಬೇಕು. ಇನ್ಯಾವಾಗಲೂ ಮಾಡಿಸಿದ್ರೆ ಅದಕ್ಕೆ ಶಕ್ತಿ ಇರೋದಿಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ನಿಜವಾಗ್ಲೂ ನಮಗೆ ಬೇಕು ಅಂತ ಮನಸ್ಸಿರೋರು ಖಂಡಿತವಾಗ್ಲೂ ಮಾಡಿಸ್ಬೋದು. ತದನಂತರ ಅಲ್ಲಿ ಯಾರೇ ಗುರುಗಳಿರಲಿ, ನಿಮಗೆ ಪೂಜೆ ಮಾಡಿಕೊಟ್ಟಂಥ ಗುರುಗಳಿಗೆ ನೀವು ಹಾಗೆ ವಾಪಸ್ಸು ಬರಬಾರ್ದು, ಬರೀ ಕೈಯಲ್ಲಿ ಬರಬಾರ್ದು. ಬರುವಾಗ ನೀವು ನಿಮ್ಮ ಕೈಯಲ್ಲಿ ಯಥಾಶಕ್ತಿ ಇರುವಂಥ ದಕ್ಷಿಣೆನ ಅಥವಾ ಹಣ್ಣನ್ನು ನೀವು ದಾನವಾಗಿ ಕೊಟ್ಟು ಬರಬೇಕಾಗುತ್ತೆ. ಯಾಕಂದರೆ ಇವತ್ತು ಬುದ್ಧ ಪೂರ್ಣಿಮೆ ಆಗಿರೋದ್ರಿಂದ ಗುರುಗಳ ಆಶೀರ್ವಾದ ನಿಮಗೆ ಬಹಳ ಮುಖ್ಯ. ನಿಮ್ಮ ಕೈಯಲ್ಲಿ ದುಡ್ಡಿದ್ರೆ ದುಡ್ಡನ್ನು ನೀವು ತಾಂಬೂಲ ಸಮೇತ ಕೊಡ್ಬೋದು, ಇಲ್ಲ ಅಂದರೆ ಹಣ್ಣುಗಳಿದ್ರೆ ಹಣ್ಣುಗಳನ್ನ ನೀವು ದಾನವಾಗಿ ಕೊಟ್ಟು ಬರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಅತಿ ಶೀಘ್ರದಲ್ಲಿ ಮನೆ ಕಟ್ಟೋ ಅಂಥ ಯೋಗ ಬರುತ್ತೆ ಮತ್ತು ಅತಿ ಶೀಘ್ರದಲ್ಲಿ ಮದುವೆ ಆಗೋವಂಥ ಯೋಗ ಕೂಡ ಬರುತ್ತೆ.
ಅದಾದಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ ಇವಾಗ ನಿಮಗೆ ಎಲೆದು ಪ್ರಯೋಗನ ಹೇಳ್ಕೊಟ್ಟಿದ್ದೀನಿ, ಅದಾದಮೇಲೆ ನಿಮಗೆ ಮನೆ ಕಟ್ಟೋದು ಕೂಡ ಹೇಳ್ಕೊಟ್ಟಿದ್ದೀನಿ, ಮದುವೆದು ಕೂಡ ಹೇಳ್ಕೊಟ್ಟಿದ್ದೀನಿ. ದುರ್ಗಾದೇವಿಗೆ ನೀವು ಇವತ್ತು ಬಳೆನ ಕೊಡೋದ್ರಿಂದ ನಿಮಗೆ ಅತಿ ಶೀಘ್ರದಲ್ಲಿ ಮದುವೆ ಆಗುತ್ತೆ ಅಂತಲೇ ಹೇಳಿದ್ದೀನಿ. ಆಮೇಲೆ ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿ ಜಾಸ್ತಿ ಇದೆ, ನಮಗೆ ಇವತ್ತು ತುಂಬ ವಿಶೇಷ ಇರೋದ್ರಿಂದ ನೆಗೆಟಿವಿಟಿ ಜಾಸ್ತಿ ಇದೆ, ನಮ್ಮ ಮನೆಯಲ್ಲಿ ಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ಆಗ್ತಾ ಇಲ್ಲ ಅಂತ ಅಂದ್ಕೊಳ್ಳೋರು, ನಾನು ಇನ್ನೊಂದು ಪುಟ್ಟ ತಂತ್ರನೇ ಹೇಳ್ಕೊಡ್ತೀನಿ. ಅದು ಏನಪ್ಪ ಅಂತಂದರೆ, ಒಂದು ಹಿಡಿ ಉಪ್ಪನ್ನ ನೀವು ಕೈಯಲ್ಲಿ ಹಿಡ್ಕೊಬೇಕಾಗುತ್ತೆ. ಒಂದು 11 ಅಥವಾ ಒಂದು 10 ಗಂಧದ ಕಡ್ಡಿನ ಕೂಡ ನೀವು ಕೈಯಲ್ಲಿ ಹಿಡ್ಕೊಂಡು ನೀವು ಏನು ಮಾಡಬೇಕು ಅಂದರೆ, ನೆತ್ತಿಯ ತಲೆಯ ಭಾಗದ ನೆತ್ತಿಯಿಂದ ಹಿಡಿದು ಪಾದದವರೆಗೆ ನೀವು ನಿಮಗೆ ನೀವು ದೃಷ್ಟಿನ ತಕ್ಕೊಬೇಕಾಗುತ್ತೆ. ನಿಮಗೆ ಸಾಲದ ಸಮಸ್ಯೆ ಇದೆ, ನಮಗೆ ಏನೇ ಮಾಡಿದ್ರೆ ಸಾಲ ತೀರ್ಸೋಕ್ಕಾಗ್ತಿಲ್ಲ, ನಮಗೆ ಅಭಿವೃದ್ಧಿ ಆಗ್ತಾ ಇಲ್ಲ ಮನೆಗೆ, ನಮ್ಮ ಮನೇಲಿ ಯಾವುದೇ ಶುಭ ಕಾರ್ಯಗಳು ನೆರವೇರ್ತಿಲ್ಲ ಅಂತ ಅನ್ನೋರು, ನೀವು ಒಂದು ಇಡೀ ಉಪ್ಪು ಮತ್ತು ಗಂಧದ ಕಡ್ಡಿನ ನೀವು ಹಿಡ್ಕೊಂಡು ಕ್ಲೀಮ್ ಅಂತ ಬೀಜ ಮಂತ್ರ ಇರುತ್ತೆ, ಆ ಕ್ಲೀಮ್ ಅನ್ನೋ ಬೀಜ ಮಂತ್ರನ ನೀವು 108 ಸರಿ ಹೇಳ್ಕೊಂಡು, ಇಲ್ಲ ಅಂದರೆ ಒಂದು 11 ಸರಿ ನೀವು ಹೇಳ್ಕೊಂಡು ನಿಮಗೆ ನೀವು ದೃಷ್ಟಿ ತಕ್ಕೊಂಡು ಅದನ್ನು ನೀವು ತಗೊಂಡೋಗಿ ಹರಿಯೋ ನೀರಲ್ಲಿ, ಇಲ್ಲ ಅಂದರೆ ಒಂದು ಹಸಿರು ಗಿಡದ ಮೇಲೆ ನೀವು ಹಾಕಿ ಬರೋದ್ರಿಂದ ಇವತ್ತಿನ ದಿನ ಖಂಡಿತವಾಗ್ಲೂ ಅದರಲ್ಲೂ ನೀವು ಆ ಹುಣ್ಣಿಮೆ ಸಮಯದಲ್ಲಿ ಅಂದರೆ ರಾತ್ರಿ ಹೊತ್ತು ಸಮಯದಲ್ಲಿ ದೃಷ್ಟಿನ ನೀವು ತಕ್ಕೊಂಡಿದ ನಂತರ ಅದನ್ನು ಒಂದು ಯಾವುದಾದ್ರೂ ಒಂದು ಕವರ್ಗೆ, ಅದನ್ನು ವೇಸ್ಟ್ ಕವರ್ಗೆ ಹಾಕಿ ಮಡಗಿದ್ದು ಅದನ್ನು ಬೆಳಗಿನ ಜಾವ ನೀವು ತಗೊಂಡೋಗಿ ಎಸ್ದು ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೇಲಿರೋಂಥ ನೆಗೆಟಿವಿಟಿ ಖಂಡಿತವಾಗ್ಲೂ ದೂರ ಆಗುತ್ತೆ. ಈ ರೀತಿ ನೀವು ಹುಣ್ಣಿಮೆಯ ದಿನ, ಅದರಲ್ಲೂ ಬುದ್ಧ ಪೌರ್ಣಿಮೆ ದಿನ ನೀವು ಈ ಪ್ರಯೋಗಗಳನ್ನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ವಿಶೇಷ ಯೋಗದಲ್ಲಿ ಬಂದಿರೋವಂಥ ಈ ಹುಣ್ಣಿಮೆಯ ಉಪಯೋಗನ ಖಂಡಿತವಾಗ್ಲೂ ಪಡ್ಕೊಳ್ಳಿ. ಸಾಧ್ಯವಾದಷ್ಟು ಇವತ್ತಿನ ದಿನ ಚಂದ್ರನಿಗೆ ನೀವು ಹಾಲು ಮತ್ತು ಸಕ್ಕರೆ ಮತ್ತು ಜೇನುತುಪ್ಪ ಇರೋವಂಥದ್ದನ್ನ ನೀವು ನೈವೇದ್ಯವಾಗಿ ಚಂದ್ರನಿಗೆ ಇಟ್ಟು ಅದನ್ನು ನೀವು ನಿಮ್ಮ ಇಷ್ಟಾರ್ಥಗಳನ್ನ ಖಂಡಿತವಾಗ್ಲೂ ಬೇಡ್ಕೊಳ್ಳೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂದರೆ ನೀವು ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ಕೊಟ್ಟಾಗ ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ನನಗೆ ಉತ್ಸಾಹ ಇರುತ್ತೆ. ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ಅಗತ್ಯ ಇದೆ. ದಯವಿಟ್ಟು ಲೈಕ್ ಕೊಡಿ ಮತ್ತು ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಪ್ರೋತ್ಸಾಹ ಕೊಡಿ ಅಂತ ತಿಳಿಸೋಕೆ ಇಷ್ಟಪಡ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.